Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಮಿಕ್ಸ್ ತರಕಾರಿಗಳು ಮತ್ತು ಅವರೆಕಾಳನ್ನು ಹಾಕಿ ಒಂದು ಗೊಜ್ಜನ್ನ ಮಾಡ್ತಾಯಿದ್ದೀನಿ ನೋಡಿ. ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಬೀನ್ಸು, ಕ್ಯಾರೆಟು, ಬದನೆಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಅರಿಶಿನ ಪುಡಿ, ಖಾರದ ಪುಡಿ, ಸಾಸಿವೆ, ಎಣ್ಣೆ ಎಲ್ಲ ತೊಗೊಂಡಿದ್ದೀನಿ ನಾನು. ಇಷ್ಟು ಬೇಕಾಗುತ್ತೆ ನಿಮಗೆ. ತರಕಾರಿಗಳು ಯಾವ್ಯಾವ ಬೇಕು ನಿಮಗೆ ತೊಗೊಳ್ಳಿ, ಓಕೆನಾ. ಮತ್ತು ಟೊಮೊಟೊನೂ ತೊಗೊಂಡಿದ್ದೀನಿ. ಇವಾಗ ನೋಡಿ, ಒಂದು 2-3 ಚಮಚ ಎಣ್ಣೆನ ಹಾಕ್ಕೊಳ್ತಾಯಿದ್ದೀನಿ ನಾನು. ಸ್ವಲ್ಪ ತರಕಾರಿ ಎಣ್ಣೆಯಲ್ಲೇ ಬೇಯಿಸಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ. ಸಾಸಿವೆ ಒಂದು ಅರ್ಧ ಚಮಚನ ಹಾಕ್ಕೊಂಡು ಇದು ಸಿಡಿದ ನಂತರ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಿದ್ದೀನಿ, ಒಂದು ಕಾಲು ಚಮಚದಷ್ಟು. ಇದು ಸಿಡಿದ ನಂತರ ಹಸಿಮೆಣ್ಸಿನ್ಕಾಯಿ ಒಂದು 2-3 ಸೀಳ್ಕೊಂಡಿದ್ದೆ, ಮತ್ತು ಒಂದು 2-3 ಚಿಕ್ಕದಾಗಿ ಕಟ್ ಮಾಡಿದ್ದೆ ಈರುಳ್ಳಿನ, ಮತ್ತು ಟೊಮೊಟೊನೂ ಅಷ್ಟೇ ಒಂದು 2 ಟೊಮೊಟೊ, ನಾಟಿ ಟೊಮೊಟೊ. ಇವಾಗ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಒಂದೊಂದೇ ತರಕಾರಿಗಳು ಹಾಕೊಳ್ಳೋಣ. ಇದು ಆಲೂಗೆಡ್ಡೆ, ಒಂದು 2 ಚಿಕ್ಕದ ಆಲೂಗೆಡ್ಡೆ, ಮತ್ತು ಒಂದು ಕ್ಯಾರೆಟ್ ಫುಲ್ಲು ಚಿಕ್ಕದೇನೆ ಅದೂ, ಮತ್ತು ಬೀನ್ಸು ಅದೊಂದು 5-6 ಬೀನ್ಸು, ಮತ್ತು ಉದ್ದ ಬದನೆಕಾಯಿ, ಮೈಸೂರು ಬದನೆಕಾಯಿ ಅಂತಾರೆ ಅದು, ಮತ್ತು ಅಚ್ಚ ಖಾರದ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡ್ರ್. ಇದು ರುಚಿನೂ ಇದೆ, ಖಾರನೂ ಇದೆ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಇದು ಖಾರ ಬರಲ್ಲ, ಬಟ್ ನಮ್ಮ ಮನೆಯಲ್ಲಿರೋದು ಖಾರ ಇದೆ. ಸ್ವಲ್ಪ ಅರಿಶಿನ ಪುಡಿ ಒಂದು ಕಾಲು ಚಮಚದಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡಿಕೊಂಡು ನಂತರ ನಾನು ಒಂದು ಕಡೆ ಅವರೆಕಾಳನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಇದ್ರಲ್ಲಿ ಹಾಕಿದ್ರೆ ಬೇಯಲ್ಲ ಅಂತ ಬೆಂದಿದೆ, ಅದು ನೀರು ಸಮೇತ ನಾನು ಇದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ವೆರಿ ಸಿಂಪಲ್ ಫ್ರೆಂಡ್ಸ್, ಓಕೆ. ಇದಂತೂ ಚಪಾತಿ ಸಖತ್ತಾಗಿತ್ತು. ನೀವು ಸೈಡ್ ಡಿಶ್ ಆಗಿ ಗೊಜ್ಜನ್ನ ನೀವು ಮಾಡ್ಕೋಬೋದು. ಇವಾಗ ಹೆಂಗಿದ್ರು ಸಂಕ್ರಾಂತಿ ಹಬ್ಬ ಇದೆ ಅಲ್ವಾ, ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ ಹೇಗೆ ಬಂತು ಅಂತೇಳ್ಬಿಟ್ಟು. ಮತ್ತು ಮಸಾಲೆಗಳು ಜಾಸ್ತಿ ಇಲ್ಲ, ತುಂಬಾ ಟೇಸ್ಟಿಯಾಗಿತ್ತು ನಮ್ಮ ಮನೆಯಲ್ಲಿ ಚಪಾತಿ ಜೊತೆಗೆ. ಒಮ್ಮೆ ಮಾಡಿ ನೋಡಿ. Thank you.